ಚಿಕ್ಕ ಹಾಗೆ thanks ಆಶಾ ಮತ್ತು ಶಾಂತಿ ಅವರು, ಮತ್ತು ರೇಣುಕಾ ಮೇಡಮ್, ಮತ್ತು ನಮ್ಮ ಈ ಸ್ನೇಹ ಬಳಗ ಏನಿದೆ ಅದಕ್ಕೆ ತುಂಬ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದರೆ ನಾವು ಗೊತ್ತು ಆ 1980s ಅವರು, ನಾವು ಯಾವತ್ತೂ ಕೂಡ ಬರ್ಡೇಗಳನ್ನ ಆಚರಿಸ್ಕೊಂಡವರಲ್ಲ, ನಮ್ಮ ಮಕ್ಕಳು ಆಚರಿಸಿದೀವಿ ನಾವು.
ಆಫ್ ಮಾಡು.
ನಾವು ಯಾರು ಆಚರಿಸ್ಕೊಂಡವರಲ್ಲ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಚರಿಸಿರೋದು ಇದೇ ಮೊದಲು ನಾನು. So thank you, thank you Asha, Shanti madam and ಎಲ್ಲ ಅವರ ತಂಡದವರು, ನಮ್ಮ ಸಿಂಗಿಂಗ್ ಗ್ರೂಪ್ ಏನಿದೆ, ಮತ್ತು ಸರ್ ಕೂಡ ಅವರ ಪ್ರೆಸೆನ್ಸ್ ನಮಗೆ ತುಂಬ ಖುಷಿ ಆಯಿತು. ನಿಮ್ಮ ಶೂಟಿಂಗ್ ನಡೆಯುವಾಗ ನಾವು ಪ್ರೈಮರಿ ಸ್ಕೂಲ್ ಓದ್ತಿರ್ಲಿಲ್ಲ ಅನ್ಸುತ್ತೆ ಸರ್. ಎಲ್ಲ ಆ ನೂಕಾಟದಲ್ಲಿ ನಾನು ನೋಡ್ತಾ ಇದ್ದೆ ನಮ್ಮೂರಲ್ಲಿ. ಪೂನಮ್ ಅವರು ಒಂದ್ ಕಡೆ ನಿಂತಿದ್ರು, ಸರ್ ಆ ತೊಟ್ಟಿ ಮನೆ, ಅದು ಆ ಕಾಲದ ಮನೆ, ಅದು ಅದ್ರಲ್ಲಿ ಶೂಟಿಂಗ್ ನಡೀತಾ ಇತ್ತು ಮುಡುಗುಂಡದಲ್ಲಿ, ನಮ್ಮೂರು ಅದು
ಹೌದೌದು ಹೌದೌದು. ಅದರಲ್ಲಿ ಅವಳು ವಿಷ ಕುಡ್ದಿರ್ತಾಳೆ.
ಎಲ್ಲಿ?
ಆ ಸಾಯ ಮುಡ್ಗುಂಡ ಮುಡ್ಗುಂಡ
ಮುರುಗುಂಡ ಸರ್, ಕೊಳ್ಳೇಗಾಲದ ಪಕ್ಕ. ಯಾವ ಊರು ಸರ್?
ಅಯ್ಯೋ, ನಮ್ದು ಅದೇ ಊರೇ ಸರ್.
ಮುಡ್ಗುಂಡ.
ನಮ್ದು ಕೊಳ್ಳೇಗಾಲ ಸಿಟಿನೇ.
ಹೌದಾ?
ನಿಮ್ಮ ಊರಿನವ್ರು ಇನ್ನೊಬ್ಬ ಡೈರೆಕ್ಟರ್ ಇದ್ದಾರೆ, ಮಹೇಶ್ ಬಾಬು.
ಮಹೇಶ್ ಬಾಬು, ಮಹೇಶ್ ಬಾಬು ಸರ್, ಮಹೇಂದರ್
ಮಹೇಶ್ ಬಾಬು, ಮಹೇಂದರ್
ಮಹೇಂದರು ಬೇರೆ ಊರು, ಮುಡ್ಗುಂಡ ಇವರು.
ಅಲ್ಲ,
ಮಹೇಂದರ್ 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 ಸರ್ದು ನಮ್ದು 80 ಕಿಲೋಮೀಟರ್ ಡಿಸ್ಟೆನ್ಸ್ ಬರುತ್ತೆ.
ಬಂಡಳ್ಳಿನೇ, ಬಂಡಳ್ಳಿ
ಅನೂರು, ಬಂಡಳ್ಳಿ,
ಹೌದು.
ಬಂಡಳ್ಳಿ.
ಅದಕ್ಕೂ ಇದಕ್ಕೂ. ಬಟ್ ನಾವು ಹುಟ್ಟಿದೂರಲ್ಲೇ ಅವರು ಶೂಟಿಂಗ್ ಮಾಡಿದ್ದು, ಅದೊಂದು ತುಂಬಾ ತುಂಬಾ ಸಮಯ ತಗೊಳ್ಳಲ್ಲ.
ಡಿಫ್ರೆಂಟ್ ಜಾನಿ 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 ಇದಾರಲ್ಲ, ನಮ್ಮ ರಿಲೇಷನ್ ಮಾವು ತಾಯಿ ತಂದೆ.
Thank you very much to all.
ನಾನು
Thank you, thank you so much.
ನಮ್ಮ ಅಣ್ಣ ವರ್ಕ್ ಮಾಡ್ದ.